TV Kannada.
ಇಪ್ಪತ್ತು ವರ್ಷದಿಂದ ಇದ್ರೂ ನಮ್ಗೆ ಇದೇ ಸಮಸ್ಯೆ ಅಂತ ಗೊತ್ತಿರಲಿಲ್ಲ ನಮಗೆ. ಆಮೇಲೆ ನಾವು ಒಂದ್ಸಾರಿ ತೋರ್ಸೋಣ ಅಂತ ನಾವು ಯೂಟ್ಯೂಬ್ನಲ್ಲಿ ನೋಡ್ಕೊಂಡು ಬಂದಾದ್ಮೇಲೆ ನಮ್ಗೆ ಆ ಸಮಸ್ಯೆ ಗೊತ್ತಾಗಿ ಈಗ ಸಮಸ್ಯೆ ಬಗೆಹರಿದಿದೆ. ತುಂಬಾ ಚೆನ್ನಾಗಿದ್ದಾರೆ ಈಗ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಆನೇಕಲ್ಲು ತಾಲೂಕು, ಜಿಗಣಿ ಹೋಬಳಿ, ಜಿಗಣಿ ಟು ಹಾರೋಹಳ್ಳಿ ರೋಡಲ್ಲಿರುವ ಕೃಷ್ಣಾದೊಡ್ಡಿ ಗ್ರಾಮ.
ನಾವಿಲ್ಲಿ ದೇವಸ್ಥಾನಕ್ಕೆ ಈಗ ಒಂದು ವಾರ ಆಯಿತು ಬಂದು. ನನ್ನ ಫ್ರೆಂಡ್ ಒಬ್ಬರಿಗೆ ತುಂಬ ಹುಷಾರಿರಲಿಲ್ಲ. ಅವರು ತುಂಬ ಕಡೆ ಹೋಗಿ ಬಂದಿದ್ದರು. ಆಮೇಲೆ ಒಂದು ಸತಿ ನನಗೆ ಫೋನ್ ಮಾಡಿ ಹೇಳಿದರು, ಈ ಥರ ಸಮಸ್ಯೆ ಇದೆ, ಏನು ಮಾಡೋದು ಅಂತ. ನಾವಾಗ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ಈ ದೇವಸ್ಥಾನದ ಬಗ್ಗೆ ನನಗೆ ಅಡ್ರೆಸ್ ಗೊತ್ತಾಯಿತು. ಆಮೇಲೆ ಹುಡ್ಕೊಂಡು ಬಂದ್ವಿ ಒಂದಿನ ನಾನು ನನ್ನ ಫ್ರೆಂಡು. ಆಮೇಲೆ ಬಂತು ಇಲ್ಲಿ. ಇಲ್ಲಿ ಬಂದಿದ್ದಂದರೆ ಇದಕ್ಕಿಂತ ಹೆಚ್ಚು ಬಂದಿದ್ದು ಬಸವಣ್ಣ ಕಡೆಯಿಂದ ಅವಳಿಗೆ ಫಸ್ಟ್ ಟೈಮು ಸಕ್ಸಸ್ ಆಯಿತು, ಅದು ಖುಷಿಯಾಗಿದ್ದು. ಇಲ್ಲಿ ಒಂಥರ ಟಾರ್ಚರ್ ಇಲ್ಲ. ಬೇರೆ ಕಡೆ ಎಲ್ಲ ಕೆಲವು ಹೋದಾಗ ತುಂಬ ಟಾರ್ಚರ್ ಮಾಡ್ತಾರೆ, ಆ ಥರ ಟಾರ್ಚರ್ ಎಲ್ಲ ಏನಿಲ್ಲ. ಆರಾಮಾಗಿ ಕೂಲಾಗಿ ಬಿಡಿಸ್ತಾರೆ. ಮತ್ತು ಇಲ್ಲಿ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ. ಊಟ ತಿಂಡಿ ವ್ಯವಸ್ಥೆ ಆಗಲಿ ಅದೆಲ್ಲ ತುಂಬ ಚೆನ್ನಾಗಿದೆ. ಕೆಲವೊಂದು ಕಡೆ ನೋಡುವಾಗ ಅಲ್ಲೆಲ್ಲ ಬರೀ ದುಡ್ಡು ದುಡ್ಡು ದುಡ್ಡುಗೋಸ್ಕರನೇ ಮಾಡ್ತಾರೆ. ಆದರೆ ಇಲ್ಲಿ ದುಡ್ಡು ದುಡ್ಡಿಗೆ ಹೆಚ್ಚು ಪ್ರಾಮುಖ್ಯತೆ ಇಲ್ಲ. ಇಲ್ಲಿ ಬರೀ ಕೆಲಸ ಏನಾಗಬೇಕು ಆ ಕೆಲಸ ಮಾಡಿ ಕಳಿಸ್ಕೊಡ್ತಾರೆ. ಅವ್ರಿಷ್ಟ ಬಂದರೆ ಅವ್ರು ಏನಾದರೂ ಅವ್ರು ಇದು ಮಾಡ್ಬೋದೇ ವಿನಃ ಇಲ್ಲಿ ಯಾವುದೇ ಥರದ ಡಿಮ್ಯಾಂಡ್ಸ್ ಇಲ್ಲ ಅಥವಾ ಟಾರ್ಚರ್ ಇಲ್ಲ. ಈಸಿಯಾಗಿ ಅವ್ರ ಸಮಸ್ಯೆಗಳನ್ನ ಬಗೆಹರಿಸಿ ಕಳಿಸ್ಕೊಡ್ತಾರೆ. ತುಂಬ ಚೆನ್ನಾಗಿದೆ. ನಿಮಗೂ ಸಮಸ್ಯೆ ಇದ್ದರೆ ಬಂದು ಬಿಡಿಸ್ಕೊಳ್ಳಿ. ಅವಳು ನನ್ನ ನನ್ನ ಫ್ರೆಂಡ್ ತುಂಬ ಕಡೆ ಓಡಾಡಿ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ರು. ತುಂಬ ವರ್ಷದಿಂದ ಸಮಸ್ಯೆ ಇತ್ತು. ಈಗ ಅದರಿಂದ ಅವಳು ಸೇವ್ ಆಗಿದ್ದಾಳೆ, ಚೆನ್ನಾಗಿದ್ದಾರೆ.
ನಾನು ಸತೀಶ್ ಅಂದ್ಬಿಟ್ಟು ರಾಮನಗರದವರು. ನಾವು ನನ್ನ ಹೆಂಡ್ತಿಗೆ ಮತ್ತು ಮಗಳಿಗೂ ಸಮಸ್ಯೆ ಇತ್ತು. ನನ್ನ ಹೆಂಡ್ತಿಗೆ ಇಪ್ಪತ್ತು ವರ್ಷದಿಂದ ಸಮಸ್ಯೆ ಇತ್ತು. ನಾವು ತು ಸುಮಾರು ಕಡೆ ತುಂಬ ತೋರಿಸಿದವ್ರಿಗೆ ಸಮಸ್ಯೆ ಬಗೆಹರಿದಿರಲಿಲ್ಲ. ಇಲ್ಲಿ ನಾನು ಯೂಟ್ಯೂಬ್ನಲ್ಲಿ ನೋಡಿಕೊಂಡು ನಾನೇ ಬಂದು ಇಲ್ಲಿ ಅವ್ರನ್ನ ಕರ್ಕೊಂಡು ಬಂದಿದ್ದೆ. ಅವ್ರನ್ನ ಕರ್ಕೊಂಡು ಬಂದು ಇಲ್ಲೇ ಇದ್ದು ಅವ್ರಿಗೆ ಸಮಸ್ಯೆ ಬಗೆಹರಿದಿದೆ. ಹದಿನೈದು ದಿನ ಆಗಿದೆ ಸಮಸ್ಯೆ ಬಗೆಹರಿದು. ನಾವು ಬೇರೆ ಕಡೆ ಎಷ್ಟೇ ದುಡ್ಡು ಖರ್ಚು ಮಾಡಿದ್ರೂ ಸಮಸ್ಯೆ ಬಗೆಹರಿದಿರಲಿಲ್ಲ ಅವ್ರಿಗೆ. ಇಲ್ಲಿ ನಮಗೆ ಕಡಿಮೆ ಖರ್ಚಲ್ಲಿ ಮತ್ತು ತುಂಬ ನಮ್ಮ ಸಮಸ್ಯೆ ಎಲ್ಲ ತುಂಬ ಸಂಪೂರ್ಣವಾಗಿ ಬಗೆಹರಿದಿದೆ. ಈಗ ಚೆನ್ನಾಗಿದ್ದಾರೆ ಅವರು. ಅವ್ರಿಗೆ <clears throat> ನಾವು ಅವ್ರಿಗೆ ಏನೋ ಮಾನಸಿಕವಾಗಿ ಅವರು ಇರ್ಬೋದು ಅಂತ ನಾವು ತಿಳ್ಕೊಂಡಿದ್ದು. ಒಂದು ವಾರ ಚೆನ್ನಾಗಿರೋರು ಮತ್ತು ಇನ್ನೊಂದು ವಾರ ಅವರು ಹುಚ್ಚು ಒಂದು ಸ್ವಲ್ಪ ಮಾನಸಿಕವಾಗಿ ಆಸ್ಪತ್ರೆ ಆ ಥರ ಆಡ್ತಾಯಿದ್ರು ಅವರು. ನಾವು ಇದನ್ನು ಈ ಥರ ಸಮಸ್ಯೆ ಅಂತ ತಿಳ್ಕೊಂಡಿರಲಿಲ್ಲ. ನಾವು ಏನೋ ಆಸ್ಪತ್ರೆದು ಅಂತ ಅಂದ್ಬಿಟ್ಟು ನಾವು ತುಂಬ ಎಲ್ಲ ಕಡೆಯೂ ನೋಡಿದ್ದು ಅವ್ರಿಗೆ. ಆಮೇಲೆ ನಾವು ಒಂದು ಸಾರಿ ಗೊತ್ತಾದ ಮೇಲೆ ಇಲ್ಲಿ ಒಂದು ಸಾರಿ ಒಂದು ಸಾರಿ ತೋರಿಸೋಣ ಅಂದ್ಕೊಂಡು ಇಲ್ಲಿ ಕರ್ಕೊಂಡು ಬಂದು ಇದೆ ಅಂತ ಗೊತ್ತಾದ ಮೇಲೆ ಅವ್ರಿಗೆ ಈ ಸಮಸ್ಯೆನ ಬಗೆಹರಿಸಿದ ಮೇಲೆ ಈಗ ತುಂಬ ಚೆನ್ನಾಗಿದ್ದಾರೆ ಅವರು. ಅವ್ರಿಗೆ ಇಪ್ಪತ್ತು ವರ್ಷದಿಂದನೂ ಇತ್ತು ಅವ್ರಿಗೆ. ನಮಗೆ ಇಪ್ಪತ್ತು ವರ್ಷದಿಂದ ಇದ್ದರು, ನಾವು ಮದುವೆಯಾಗಿ ಹತ್ತು ವರ್ಷ ಆಯ್ತು ಅವ್ರನ್ನ. ಇಪ್ಪತ್ತು ವರ್ಷದಿಂದ ಇದ್ರೂ ನಮ್ಗೆ ಇದೇ ಸಮಸ್ಯೆ ಅಂತ ಗೊತ್ತಿರಲಿಲ್ಲ ನಮಗೆ. ಆಮೇಲೆ ನಾವು ಒಂದು ಸಾರಿ ಇಲ್ಲಿ ತೋರಿಸೋಣ ಅಂತ ನಾವು ಯೂಟ್ಯೂಬ್ನಲ್ಲಿ ನೋಡ್ಕೊಂಡು ಬಂದಾದಮೇಲೆ ನಮ್ಗೆ ಆ ಸಮಸ್ಯೆ ಗೊತ್ತಾಗಿ ಈಗ ಸಮಸ್ಯೆ ಬಗೆಹರಿದಿದೆ, ತುಂಬ ಚೆನ್ನಾಗಿದ್ದಾರೆ ಈಗ. ಮತ್ತು ನನ್ನ ಮಗಳಿಗೂ ಇದೇ ಥರ ಎರಡು ತಿಂಗಳಿಂದ ಸಮಸ್ಯೆ ಇತ್ತು. ಈಗ ಅವರು ಇಲ್ಲಿ ಬಂದಿದ್ದಾರೆ, ಅವರು ಚೆನ್ನಾಗಾಗಿದ್ದಾರೆ, ತುಂಬ ಒಳ್ಳೆಯದಾಗಿದೆ ಅಂತ ಇಲ್ಲಿ ನಮಗೆ. ಬೇರೆಯವ್ರಿಗೆ ತೊಂದರೆ ಕೊಡೋದು ಅನ್ನೋದಕ್ಕಿಂತ ಮನೆಯಲ್ಲಿ ನೆಮ್ಮದಿ ಇರಲ್ಲ ಅದು. ಅವ್ರ ಸಮಸ್ಯೆ ಅವ್ರು ಮಾಡೋ ಕೆಲಸಗಳು ಮನೆಯಲ್ಲಿ ನಾವೇನೇ ಸಂಪಾದನೆ ಮಾಡಿದ್ರು ನೆಮ್ಮದಿ ಇರಲ್ಲ ಅದು. ಈಗಂತೂ ಒಂದು ತಿಂಗಳಿಂದಂತೂ ತುಂಬ ಚೆನ್ನಾಗಿದ್ದಾರೆ ಈಗ. ನಮಗಂತೂ ತುಂಬ ಖುಷಿಯಾಗಿದೆ ಇಲ್ಲಿ ಬಂದು. ನಮ್ಗೆ ತುಂಬ ನೆಮ್ಮದಿ ಇದೆ ಈಗ. ಇಲ್ಲಿ ನಾವೆಲ್ಲ ಕಡೆನೂ ಹೋಗಿ ನಾವು ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ನಮಗೆ ನೆಮ್ಮದಿ ಇರಲಿಲ್ಲ. ಒಂದು ವಾರ ಒಂದು ತಿಂಗಳು ಸಮಸ್ಯೆ ಬಗೆಹರಿತು ಅಷ್ಟೇ, ಸಂಪೂರ್ಣವಾಗಂತೂ ಬಗೆಹರಿತಿರ್ಲಿಲ್ಲ ಅದು. ಒಂದು ವಾರ ಒಂದು ತಿಂಗಳು ಚೆನ್ನಾಗಿರ್ಬೋದಿತ್ತು. ಇಲ್ಲಿ ಬಂದಾದಮೇಲೆ ಒಂದು ತಿಂಗಳಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಆರಾಮಾಗಿದ್ದಾರೆ. ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ ಇಲ್ಲಿ. ಇಲ್ಲಿ ಯಾವುದೇ ರೀತಿ ಹೋಟೆಲ್ ತಂದು ತಂದು ಮಾಡಬೇಕು ಅನ್ನೋದೇನೂ ಇಲ್ಲ ಇಲ್ಲಿ. ಆರಾಮಾಗಿ ಇಲ್ಲಿ ಎಲ್ಲ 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 ವ್ಯವಸ್ಥೆನೂ ಮಾಡಿದ್ದಾರೆ. ಸ್ನಾನದ ವ್ಯವಸ್ಥೆ ಇದೆ, ಬಾತ್ರೂಮ್ ವ್ಯವಸ್ಥೆ ಇದೆ. ಬಂದವರು ಎಷ್ಟೇ ದೂರದಿಂದ ಬಂದ್ರೂ ಇಲ್ಲಿದ್ದು ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ಬೋದು. ಇಲ್ಲಿ ನಂಬಿಕೆ ಇಟ್ಟು ಬಂದರೆ ಕೆಲಸ ಇರ್ಬೋದು, ಇಲ್ಲ ಅವರು ಬೇರೆ ಬೇರೆ ರೀತಿ ತಿಳ್ಕೊಂಡು ಬಂದರೆ ಇಲ್ಲಿ ಕೆಲಸ ಆಗಲ್ಲ. ನಂಬಿಕೆ ಇಟ್ಟು ಬಂದು ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ಬೋದು ಇಲ್ಲಿ.
ಸ್ನೇಹಿತರೆ, ನೋಡಿದ್ರಲ್ಲ, ಶ್ರೀ ಯಲ್ಲಮ್ಮ ದೇವಿಯ ಪವಾಡಗಳ ಬಗ್ಗೆ, ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಯಲ್ಲಮ್ಮ ದೇವಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.